ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ನಾನು welcome board ತೋರಿಸ್ತಾ ಇದ್ದೀನಿ. Welcome board ಯಾಕೆ ಅಂದರೆ ನನಗೋಸ್ಕರ ಅಲ್ಲ, ಊರಿಂದ ನಮ್ಮ ಪಪ್ಪ ಬರ್ತಾ ಬರ್ತಾರೆ ಅಂತ ಅಂದ್ಕೊಂಡು welcome board ಅಂಟಿಸಿರೋದು ನನ್ನ ಮಕ್ಕಳು. ಊರಿಂದ ಅಜ್ಜಿ ತಾತ ಬರ್ತಾರೆ ಅಂದರೆ ಎಲ್ಲರಿಗೂ ಖುಷಿ ಅಲ್ವಾ, ಹಾಗಾಗಿ ನಮ್ಮ ಮಕ್ಕಳು ಹಾಗೆ ಮಾಡಿದ್ದಾರೆ. ಇವರೇ ನೋಡಿ ನಮ್ಮಪ್ಪ. ಊರಿಂದ ಬರುವಾಗ ವಡೆ ಮಾಡ್ಕೊಂಬಂದಿದ್ರು. ನನಗೆ ವಡೆಗೆ ವಡೆ ಅಂದರೆ ತುಂಬ ಇಷ್ಟ. ಹಾಗಾಗಿ ಹಾಗೆ ಬರ್ತಾ ಊರಿಂದ ಅಪ್ಪ ಅಮ್ಮ ಬರ್ತಾರೆ ಅಂದರೆ ಈ ಥರನೇ ಅಲ್ವಾ, ಎಲೆ ಅಡಿಕೆ ಹೂವು ಎಲ್ಲ ತರೋದು. ನೋಡಿ ಮಕ್ಳಿಗೆ ಚಿಪ್ಸು ಎಲ್ಲ ತಂದಿದ್ದಾರೆ. ನನ್ನ ಮಗನಿಗೆ ಸ್ಪೆಷಲಾಗಿ ಬ್ಯಾಟ್ ತಂದಿದ್ದಾರೆ. ನನ್ನ ಮಗಂಗೆ ಕ್ರಿಕೆಟ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಹಾಗೆ ನಾನು ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಚಿಕನ್ ಫ್ರೈ ಯಾವ ರೀತಿ ಮಾಡ್ತಾಯಿದ್ದೀನಿ ಅಂದರೆ ಕೂರ್ಗ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಬ್ಲ್ಯಾಕಾಗಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಇದೇ ಚಿಕನ್ ಫ್ರೈ ಮಾಡಾಗಿದೆ. ಕೂರ್ಗಿ ಸ್ಟೈಲಲ್ಲಿ ಮಾಡಿದ್ದೀನಿ. ಇದನ್ನ ರೆಸಿಪಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹಾಕ್ತೀನಿ, ಅವಾಗ ಯಾವ ರೀತಿ ಮಾಡೋದಂತ ನೋಡ್ಕೋಬೋದು. ಮತ್ತು ರೈಸ್ ಮಾಡಿದ್ದೀನಿ, ಮತ್ತು ರಸಮ್ ಮಾಡಬೇಕು. ನೋಡಿ, ನಮ್ಮ ಪಪ್ಪನ ಜೊತೆ ನನ್ನ ಮಕ್ಕಳು ಕ್ಯಾರಮ್ ಬೋರ್ಡ್ ಆಡ್ತಾಯಿದ್ದಾರೆ. ನನ್ನ ಮಕ್ಕಳು ಖುಷಿಯಾಗಿ ಆಟ ಆಡ್ತಿದ್ದಾರೆ ನೋಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟೇ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ.